Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಮಂಗಳವಾರ. ಇವತ್ತೊಂದು ಖುಷಿ ವಿಚಾರ ಏನು ಅಂತಂದರೆ ಹೂವು ಇಲ್ಲ. ನಮ್ಮಮ್ಮ ತಿಂಡಿ ಮಾಡ್ತವ್ರೆ, ಚಪಾತಿ ಹುಳ್ಳಿಕಾಯಿ ಪಲ್ಯ. ಶಾಂತಂಟಿ ಎಳೆ ಹುಳ್ಳಿಕಾಯಿ ಕೊಟ್ಟಿತ್ತು, ಪಲ್ಯ ಮಾಡ್ತವ್ರೆ. ಪಲ್ಯ ಮಾಡಿ ನಮ್ಮಮ್ಮ ಪಾತ್ರೆ ತೊಳಿತವ್ರೆ. ನಾ ತಿರ್ಗಾ ಈಗ ಅಲ್ಲೇ ಟೈಮ್ ಬಂದು 11:30, 12 ಗಂಟೆ ಆಗೈತೆ ಅಲ್ಲೇ. ಸಂಜೆ ಪೃಥ್ವಿ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಹುಳಿ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದರೆ 4 ಗಂಟೆಗೆ ಹೊರಟ್ರೆ ಅಲ್ಲಿ 5 ಗಂಟೆ ಅಷ್ಟೊತ್ತಿಗೆ ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗಿ 5 ಗಂಟೆ ಅಷ್ಟೊತ್ತಿಗೆ ಹೋದರೆ ಪೃಥ್ವಿ ಬರ್ತಾನೆ. ಅಲ್ಲಿಗೆ ಹೋಗಿ ಅವ್ನು ನೋಡಿ ಎಷ್ಟೊಂದು ದಿವಸ ಆಗೋಗೈತೆ. ಹೋಗಿ ಅವನನ್ನೊಂದು ಸ್ವಲ್ಪ ಮಾತಾಡಿಸ್ಕೊಂಡು ನೋಡೋಣ. ಬರ್ತೀನಿ ಅಂದರೆ ಕರ್ಕೊಂಬರೋಣ. 7 ಗಂಟೆಗೆ ಅವರಪ್ಪ ಕೆಲಸದಿಂದ ಬರ್ತಾರೆ, ಕರ್ಕೊಂಡೋಗ್ತಾರೆ. ನೋಡೋಣ, ಬರ್ತೀನಿ ಅಂದರೆ ಕರ್ಕೊಂಬರ್ತೀನಿ. ಅವನು ಟ್ಯೂಷನಿಗೆ ಬೇರೆ ಹೋಗಬೇಕು, ನೋಡೋಣ ಏನು ಹೇಳ್ತಾನೆ ಅಂತ. ಬರ್ತೀನಿ ಅಂದರೆ ಕರ್ಕೊಂಬರ್ತೀನಿ. ಅವ್ರ ಅಮ್ಮಂಗೆ ಫೋನ್ ಮಾಡಿ ಹೇಳಿ, ಅವ್ರ ಅಮ್ಮನೂ ಕೆಲ್ಸಕ್ಕೆ ಹೋಗಿರ್ತತೆ, ಅವ್ರ ಅಪ್ಪನೂ ಕೆಲ್ಸಕ್ಕೆ ಹೋಗಿರ್ತತೆ. ಸ್ಕೂಲಿಂದ ಬರ್ತಾನೆ 5 ಗಂಟೆಗೆ. ನೋಡೋಣ, ಬರ್ತೀನಿ ಅಂದರೆ ಕರ್ಕೊಂಬರೋಣ. ಬನ್ನಿ. ಈಗ ಮುಖ ಇನ್ನೂ ತೊಳೆದಿಲ್ಲ, ಮುಖ ತೊಳ್ಕೊಂಡು ತಿಂಡಿ ತಿಂದ್ಬಿಟ್ಟು ಒಂದೆರಡು ರೆಡಿಯಾಗಿ ರೀಲ್ಸ್ ಮಾಡುವ ಇದ್ರ ಕಾರಣ ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಮಾಡಿ ಹುಳಿ ತೋಟಕ್ಕೆ ಹೋಗೋಣ.
ರೀಲ್ಸ್ ಮಾಡಕ್ ಸೀರೆ ಉಟ್ಕೊಂತೀನಿ,
ರೀಲ್ಸ್ ಮಾಡೋಕ್ಕೆ ನಾವು ಅಮ್ಮನ ಸೀರೆ ಉಟ್ಕೊತೀನಿ.
ತೋರಿಸ್ತೀನಿ ಹೆಂಗ್ ಕಾಣ್ತೀನಿ.
ಯಾವ ಥರ ಸೀರೆ ಉಟ್ಕೊಂಡು ಯಾವ ಸೀರೆ ಉಟ್ಕೊತೀನಿ ಅಂತಲೂ ಕೂಡ ತೋರಿಸ್ತೀನಿ. ಬನ್ನಿ, ಈಗ ಹೋಗಿ ಮುಖ ತೊಳ್ಕೊಂಡು ತಿಂಡಿ ತಿಂದು ಸ್ನಾನ ಮಾಡಿ, ಮೊದಲು ಮುಖ ತೊಳ್ಕೊಂಡು ಊಟ ತಿಂಡಿ ತಿಂತೀನಿ. ಆಮೇಲೆ ಹೋಗಿ ಸ್ನಾನ ಮಾಡಿ ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ. ಬನ್ನಿ, ಯಾವ ಸೀರೆ ಉಟ್ಕೊತೀನಿ ಅಂತೆಲ್ಲ ತೋರಿಸ್ತೀನಿ. ಹಂಗೆ ಹುಳಿ ತೊಳ್ಕೊಂಡು ಪೃಥ್ವಿನೂ ಕರ್ಕೊಂಬರೋಣ. ಫ್ರೆಂಡ್ಸ್, ಈಗ ತಾನೇ ಅಲ್ಲೆಲ್ಲ ಉಜ್ಜಿ ಮುಖ ತೊಳ್ಕೊಂಬಂದೆ. ಈಗ ನಮ್ಮಮ್ಮ ಚಪಾತಿ ಸುಡ್ತವ್ರೆ. ಈಗ ನಮ್ಮಮ್ಮನೂ ಮುಖ ತೊಳ್ಕೊತವ್ರೆ, ಮುಖ ತೊಳ್ಕೊಂಡು ಚಪಾತಿ ಸುಡ್ತವ್ರೆ. ಈಗ ನಮ್ಮಮ್ಮ ಹತ್ರ ಚಪಾತಿ ಹಾಕ್ಸ್ಕೊಂಡು ತಿನ್ನಬೇಕು, ಹೊಟ್ಟೆ ಹಸಿತೈತೆ. ಆಯ್ತೇನಮ್ಮ? ಈಗ ಬನ್ನಿ ಗೈಸ್, ಹುಳ್ಳಿಕಾಯಿ ಪಲ್ಯ ಚಪಾತಿ ತಿನ್ನುವ. ನಮ್ಮಮ್ಮನ ನೋಡ್ರಿ, ಅಲ್ಲಿ ಮಗ ಒರ್ಸ್ಕೊಂತವ್ರೆ. ಈಗ ಚಪಾತಿ ಹಾಕ್ಸ್ಕೊಂಡು ತಿಂದು ನೋಡೋಣ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ರೆಡಿಯಾಗಿ ರೀಲ್ಸ್ ಮಾಡಿ ಹುಳಿ ತೋಟಕ್ಕೆ ಹೋಗೋದು. ಹೋಗೋಣ ನಮ್ಮ ಹುಳಿ ತೋಟಕ್ಕೆ?
ಹೋಗೋಣ ಅಂದ್ರೆ ಹೋಗೋಣ, ಬೇಡ ಅಂದ್ರೆ
ನಮ್ಮಮ್ಮ ಹೋಗೋಣ ಅಂದ್ರೆ ಹೋಗೋಣ, ಬೇಡ ಅಂದರೆ ಬೇಡ ಅಂತವ್ರೆ. ಹೋಗೋಣ ಕಣಮ್ಮ. ಪೃಥ್ವಿ ನೋಡಿ ಎಷ್ಟೊಂದು ದಿವಸ ಆಗೋಯ್ತು ಗೈಸ್.
ನಿನ್ನ ಮುಖ ಇಷ್ಟ ಕಾಣ್ತಿದೆ.
ಫ್ರೆಂಡ್ಸ್, ನಮ್ಮಮ್ಮ ನನ್ನ ಮಕ್ಕ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತವ್ರೆ. ಪೃಥ್ವಿ ನೋಡಿ ಎಷ್ಟೊಂದು ದಿವಸ ಆಗೋಯ್ತು ಗೈಸ್. ಯಾವತ್ತು ಹೇಳಮ್ಮ, ಅವತ್ತು ನಾಮಕರಣದ ವ್ಲಾಗ್ ಹಾಕಿದ್ನಲ್ಲ ನಾನು, ಅವತ್ತು ನಾನು ಪೃಥ್ವಿ ನೋಡಿರೋದು ನೋಡೇ ಇಲ್ಲ ನಾವು. ಎಷ್ಟೊಂದು ದಿವಸ ಆಗೋಯ್ತು. ಆಲೇ ಒಂದು ತಿಂಗಳು ಒಂದೂವರೆ ತಿಂಗಳು ಆಗ್ತಾ ಬಂತು ನಾವು ಅವನು ನೋಡಿ. ಹೋಗ್ಲೇಬೇಕಮ್ಮ ಇವತ್ತು, ಹೂವು ಇಲ್ಲ, 4 ಗಂಟೆಗೆ ಹೋಗೋಣ. ನಾವು ಹೋಗ್ತೀವಿ ಗೈಸ್. ಹೋಗ್ಬಿಟ್ಟು ಅವನನ್ನು ಮಾತಾಡಿಸ್ಕೊಂಡು ಏನಾದ್ರು ತಿಂಡಿ ಗಿಂಡಿ ಕೊಡಿಸಿ ಮಾತಾಡಿಸ್ಕೊಂಡು ಒಂದು 6 ಗಂಟೆ 7 ಗಂಟೆ ಅವ್ರ ಅಮ್ಮ ಇರೋ ತನಕ ಇದ್ಬಿಟ್ಟು ಅವ್ರ ಅಮ್ಮನ ಸ್ವಲ್ಪ ಮಾತಾಡಿಸ್ಕೊಂಡು ವಾಪಸ್ ಬಂದ್ಬಿಡ್ತೀವಿ. ಬನ್ನಿ, ಈಗ ಹೋಗಿ ತಿಂಡಿಯನ್ನು ತಿಂಡಿಯನ್ನು ತಿನ್ನುವ. ನೋಡಿ ಗೈಸ್, ಇಲ್ಲಿ ನಮ್ಮಮ್ಮ ಚಪಾತಿಯನ್ನು ಸುಡುತ್ತಿದ್ದಾರೆ. ನಾನು ಕಲಿಸಿರೋ ಸೀಟು, ನಾನು ಅದ್ರ ಚಪಾತಿ ಸುಡ್ತಿರೋದು ಮಾತ್ರ ನಮ್ಮಮ್ಮ.
ಆಯಾ ಬಿಡು, ಪ್ರೈಸ್ ಕೊಡ ನಿಂಗೆ.
ಫ್ರೆಂಡ್ಸ್, ನಾನು ಚಪಾತಿನ ಹಸಿಟ್ಟನ್ನ ಚೆನ್ನಾಗಿ ಕಲಿಸ್ತೀನಂತೆ, ಅದಕ್ಕೆ ನಮ್ಮಮ್ಮ ನನಗೆ ಫ್ರೈಸ್ ಕೊಡ್ತಾರಂತೆ. ಫ್ರೆಂಡ್ಸ್, ಈಗ ನಮ್ಮಮ್ಮ ನನಗೆ ತಿಂಡಿ ಹಾಕ್ಕೊಟ್ಟವ್ರೆ. ಚಪಾತಿ, ಹುರುಳಿಕಾಯಿ ಪಲ್ಯ, ಎರಡು ಅಥವಾ ಮೂರು ಚಪಾತಿ ಅಷ್ಟೇ ತಿನ್ನೋದು. ಬನ್ನಿ ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಚಪಾತಿ, ಇಷ್ಟು ಹುರುಳಿಕಾಯಿ ಪಲ್ಯ. ಬೇಕು ಅಂದರೆ ಇನ್ನೊಂದು ಹಾಕ್ಸ್ಕೊತೀನಿ, ಸರಿನೇನಮ್ಮ? ಫ್ರೆಂಡ್ಸ್, ಈಗ ನಾನು ಫೈನಲಿ ರೆಡಿಯಾಗಿ ರೀಲ್ಸ್ ಮಾಡೋಣ ಅಂತ ಈ ಕಡೆ ಬಂದೆ. ನೋಡ್ತಾ ಇರ್ಬೋದು ನೀವು ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ. ಚೆನ್ನಾಗೈತೆ ಗೈಸ್ ಸ್ಯಾರಿ. ನಮ್ಮ ಮುಂದೆ ಹಳೆ ಸೀರೆ ಎಲ್ಲ ಉಟ್ಕೋತಿದ್ದೀನಿ ನಾನೀಗ. ನೋಡ್ತಾ ಇರ್ಬೋದು ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಫುಲ್ ಸ್ಯಾರಿ ತೋರಿಸ್ಬೇಕು ಅಂದರೆ ನಮ್ಮ ಅಮ್ಮ ಕರ್ಬಿಟ್ಟು, ಅಮ್ಮ ಬೈಲಿ. ನೋಡಿ guys, purple colour sari wear ಮಾಡಿದ್ದೀನಿ ನಾನು. ಈಗ ಈ ಥರ ಸ್ಯಾರಿಗಳೇ ಬರೋಲ್ಲ ಹೇಳ್ಬೇಕಂದ್ರೆ. ಇನ್ನೆಲ್ಲ ಬಾರಮ್ಮ ಇಲ್ಲಿ. ಏನದು ನೋಡಿ ಫ್ರೆಂಡ್ಸ್, ಈ ಸೀರೆ ಎಷ್ಟು ಚೆನ್ನಾಗೈತೆ ಅಂತ. ಇದು ನಮ್ಮ ಅಮ್ಮನ ಸೀರೆ. ನಾನು ಏನು ಮಾಡ್ತೀನಿ ಅಂದರೆ, ಬ್ಲೌಸಿಗೆಲ್ಲ ಹೊಲಿಗೆ ಹಾಕಿರ್ತಾರಲ್ಲ, ಅಲ್ಲೆಲ್ಲ ಏಕ ಪಿನ್ ಹಾಕಿದ್ರೆ ನನ್ನ ಸೈಜ್ ಬ್ಲೌಸ್ ಆಗುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಏನು ಅಂತ ಈ ಥರ ಸೀರೆ ಈಗ ಬರೋದೇ ಇಲ್ಲ. ನಮ್ಮ ಅಮ್ಮ ಈ ಥರದ್ದು ಒಂದು ಎರಡು ಮೂರು ಮಾಡಿಕೊಂಡವ್ರೆ, ನೀನೇ ಉಟ್ಕೊಂಬಿಡು ಅಂತ ಹೇಳೋರು. ನಮ್ಮ ಉಟ್ಕೊಳ್ಳೋದೇ ಇಲ್ಲ ಈ ಸ್ಯಾರಿನ. ನೋಡ್ತಾ ಇರ್ಬೋದು ನಮ್ಮ ಅಮ್ಮ ಎಷ್ಟು ಚೆನ್ನಾಗೆಲ್ಲ ಲೇಸ್ ಹಾಕ್ಸಿ.
ಇದೇ ಪೆಟಿಕೋಟ್ ಎಲ್ಲ ಹಂಗೆ ಕಾಣುತ್ತೆ.
ಫ್ರೆಂಡ್ಸ್ ನೋಡಿ, ಈ ಸೀರೆ ಹೆಂಗೈತೆ. ಇದು ನಮ್ಮ ಅಮ್ಮನ ಸೀರೆ. ಇನ್ನು ಬ್ಲೌಸು ಇಕ್ಕೋಬೇಕು ಅಂದರೆ ಏನು ಮಾಡ್ತೀನಿ ಅಂತಂದರೆ, ಬ್ಲೌಸ್ ಹೊಲಿಯಕ್ಕೆ ಯಾವ ಥರ ಹೊಲಿಗೆ ಹಾಕಿರ್ತಾರೋ ಅದ್ರ ಪಕ್ಕಕ್ಕೇ ನಮ್ಮ ಸೈಜ್ ಯಾವ ಸೈಜ್ ಬೇಕು ಅಂತ ಏಕ ಪಿನ್ನ ಹಾಕೊಂಡ್ರೆ ನನ್ನ ಸೈಜ್ ಬ್ಲೌಸ್ ಆಗುತ್ತೆ. ನೋಡ್ತಾ ಇರ್ಬೋದು, ಈಗ ಈ ಥರ ಸ್ಯಾರಿಗಳೇ ಬರಲ್ಲ ಹೇಳ್ಬೇಕು ಅಂದರೆ. ಈ ಥರ ನಮ್ಮ ಅಮ್ಮನ ಹತ್ರ ಒಂದು ನಾಲ್ಕು ಇರ್ಬೋದೇನೋ. ನಮ್ಮ ಉಟ್ಕೊಳ್ಳಲ್ಲ, ನೀನೇ ಉಟ್ಕೊಂಬಿಡು ಅಂತ ಹೇಳೋರೆ. ನೋಡ್ತಾ ಇರ್ಬೋದು, ಸೀರೆ ಸೂಪರ್ ಆಗೈತೆ. ಬ್ಲೌಸು ನಮ್ಮ ಅಮ್ಮ ನೋಡ್ರಿ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಹೊಲ್ಸವ್ರೆ. ಬ್ಲೌಸ್ ಎಲ್ಲ ಚೆನ್ನಾಗಿದೆ. ನೋಡಿ ಸೀರೆ ಹೇಗೈತೆ ಅಂತ ಕಮೆಂಟ್ ಮಾಡಿ. ಪರ್ಪಲ್ ಕಲರ್ ಸ್ಯಾರಿ ಸೂಪರ್ ಆಗೈತೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಈಗ ನಾವು ರೆಡಿಯಾಗಿದ್ದೀವಿ. ಎಲ್ಲಿಗೆ ಹೋಗೋಕ್ಕೆ ಅಂದರೆ ಉಳಿತೋಟಕ್ಕೆ ಪೃಥ್ವಿನ ಮಾತಾಡ್ಸ್ಕೊಂಬರಕ್ಕೆ. ನಮ್ಮ ಮನೇಲಿ ಕರೆಂಟ್ ಇಲ್ಲ, ಒಂಥರ ಬ್ಲರ್ ಬ್ಲರ್ ಆಗಿ ಕಾಣ್ತೈತೆ. ನೋಡಿ, ಅಲ್ಲಿ ನಮ್ಮಮ್ಮನೂ ರೆಡಿ ಆಗ್ತಾವ್ರೆ, ನಾನು ರೆಡಿಯಾಗಿದ್ದೀನಿ.
ಈಗ ಹೋಗಿ ಪೃಥ್ವಿನ ಮಾತಾಡ್ಸ್ಕೊಂಡು ಅವನು ಬರ್ತೀನಿ ಅಂದರೆ ಕರ್ಕೊಂಡು ಈಗ ನಾವು ಹೋಗ್ತಾ ಇದ್ದೆ. ಅಲ್ಲಿ 5:30 ಆಗುತ್ತೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಒಂದು 6 ಗಂಟೆ ನಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. 6 ಗಂಟೆ ಆಗುತ್ತೆ. ಇನ್ನೊಂದು ಅವರ್ ಅವ್ರ ಅಪ್ಪ ಹೋದತ್ತೆ ಕರ್ಕೊಂಬಂದಿಲ್ಲ, ಏನು ಮಾಡೋದು ನೋಡೋಣ. ಕರ್ಕೊಂಬರಂಗೆ ಕರ್ಕೊಂಬರೋದು, ಇಲ್ಲ ಅಂದರೆ ಇಲ್ಲ. ಆಯ್ತೇನಮ್ಮ?
ಇದನ್ನ ಕೊಡು, ಏರ್ಪಿನ್. ನೀನು ಹಾಕೊಂಡಿದ್ಯಾ?
ಚಿಟ್ಟೆ ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮಮ್ಮ ರೆಡಿ ಆಗುತ್ತಿದ್ದಾರೆ. ನಾನು ರೆಡಿ ಆಗಿದ್ದೀನಿ. 5:30 ಆದರೂ 4 ಗಂಟೆಗೆ ಹೋಗೋಣ ಅಂದ್ಕೊಂಡಾಗ ಗೈಸ್ ನಮ್ಮಮ್ಮ 5:30 ಆದರೂ ಒಳ್ಳೆ ಇಲ್ಲ ಬೇಗ. ನೋಡ್ರಿ, ಈಗಿನ ಬಂದು ಅಂಗಡಿ ಹತ್ರ ಕುಂತಿದ್ರು ಹೂವು ಕಟ್ಕೊಂಡು, ಈಗಿನ ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಈಗ ರೆಡಿ ಆಗೋರೆ. ಇನ್ನೂ ಹುಡುಕ್ತಾನೆ ಅವ್ರಿ.
ನಿನ್ ಬುದ್ಧಿ ನನಗೂ ಕಲಿಸ್ತಿದ್ಯಾ ಸಿಕ್ಕದ.
ಎತ್ಕೊತಾವ್ರಿ.
ಏ ಚೆನ್ನಾಗ್ ಕಾಣಲ್ಲ ತೆಗಿ. ಆಚೆಗೆ ಹೋಗೋ ವಿಡಿಯೋ ಆಡಿಯೋ ಅಂತೆ.
ಚೆನ್ನಾಗಿ ಕಾಣ್ತೈತೆ ಹೇಳಮ್ಮ. ಬನ್ನಿ ಗೈಸ್, ಈಗ ಹೋಗುವ ಹುಳಿ ತೋಟಕ್ಕೆ.
ಅದು ನಮ್ ನೋಡ್ರ ಹಂಗೆ ಹೋಗ್ತೀಯಲ್ಲ.
ಆ ಬ್ಯಾಗ್ ಇಸ್ಕೊಳಮ್ಮ.
ತಾಂಬ ಬ್ಯಾಗ್ ಕೊಡು.
ನಮ್ಮನೆಗೆ ಕಾಣೋಲ್ಲ.
ಏನೋ ಇನ್ನ ಐತೆ. ಏನ್ ತಿಂಡಿ ಚೆನ್ನಾಗಿದೆ?
ಚಪಾತಿ.
ಚಪಾತಿ. ಹೋಗ್ಬೇಕಾ? ಬೈತದ ನಿಮ್ಮಮ್ಮ ಬಂದು.
ಎಲ್ಲಿ ಮುರ್ಕಿ
ಹೆಂಗ
ಇದಾಕ ಹಂಗೆ ಹಾಕೋದು,
ಅದೆಂಗ ಆಗ್ತಲ್ಲ.
ಹಂಗೆ ಹಾಕೋದು.
ಬೇಡ ಬಾರಪ್ಪ, ಹಾಕಂತೀನಿ ಬಾ. ಇವಳನ್ನ ಯಾಕೆ ಸೇರ್ಸ್ಕೊಂಡ್ರಿ? ಯಾರು ಇವಳು?
ಯಾವಳ ಗೊತ್ತಿಲ್ಲ.
ಯಾವಳ ಗೊತ್ತಿಲ್ಲ, ಅವಳ ಜೊತೆ ಆಟ ಆಡ್ತಿದ್ದೆ. ಯಾರು ಇವಳು? ನಿಮ್ಮ ಅಪ್ಪ ಎಲ್ಲಪ್ಪ?
ಕಲ್ಮುರ್ಕಿ ಯಾಕೆ ಕಲ್ಮುರ್ದು ಹಾಕೊಂಡಿದ್ಯಾ?
ಹಾ.
ಅಲ್ಲಾಡ್ತಿತ್ತ ಅದು, ಅದ್ರ ಪಡಿಗಳು ಅಲ್ಲಾಡ್ತಿತ್ತ.
ಹಾ.
ಸಿದಾಕ ಒಳಗ್ ದಮ್ ಬೀಳ್ತು ಕುಡ್ತ
ನಿಮ್ಮ ಅಪ್ಪ ಎಲ್ಲಪ್ಪ ಆಯ್ತಾ?
ಮೂರದ ವಯಸ್ಸು ರಾತ್ರಿದಾಗ.
ಸಾಕು ಸಾಕು ಬಿಡು.
ಅಲ್ಲಿ ಬಿದ್ದೋಯ್ತು.
ನೋಡಿ ಗೈಸ್, ನಮ್ಮಮ್ಮ ಅಲ್ಲಿ ಊಟ ಮಾಡ್ತಾ ಐತೆ.
ಎಲ್ಲ ಪೆನ್ಸಿಲ್ ಬಂದು.
ನಿನ್ ತಂಗಿ.
ಏಯ್, ಟ್ಯೂಷನ್ಗೆ ಹೋಗ್ತೀಯಾ ಹೋಗಲ್ವಾ? ಹೋಗಲ್ವಾ?
ಸುಮ್ಮನೆ ನಾನು ಹೇಳಿದ್ದಕ್ಕೆ ತಂದಿದ್ದು, ಇಲ್ದಿದ್ ಕಾಸು ಕೊಡಕ್ ಸದ್ಯಕ್ಕೆ.
Good morning.
ಬಂದ ಅಲ್ಲಿ ದತ್ತರ ಮನೆಗೆ.
ಹ್ಞೂ.
ನೋಡಿ, ಫ್ರೆಂಡ್ ಕರಿತವ್ರೆ.
ಹ್ಞೂ ಹ್ಞೂ.
ಇಂಪನ ಫ್ರೆಂಡ್. ಯಾಕೆ ಇಂಪನ ಮಾತಾಡ್ಸಲ್ವಾ? ಬಾಗ್ಲ ನಿಂತ್ಕೊಂಡು ವಾರ್ನಿಂಗ್ ಕೊಡ್ತಾರೆ, ಬರ್ರಿ ಬರ್ರಿ ಈಚೆಗೆ ಅಂತ.
ಅಲ್ಮುರ್ಕಿ ಬಾಯ್ಲಿ, ಅಲ್ಮುರ್ಕಿ.
ಏ, ಬಾಡಿಗೆ ಹೊಡ್ಕೊಂಡೆ ಜಾನು.
ಬಾಯ್ಲಿ ಅಲ್ಮುರ್ಕಿ, ಅಲ್ಮುರ್ಕ, ಅಲ್ಮುರ್ಕ.
ಅಲ್ಲುದ್ರ ಇಲ್ಲ. ಏ, ನಿಂಗೆ ಯಾವಾಗ ಅಲ್ಲುದ್ರದು? ಏ, ನಿಂಗೆ ಯಾವಾಗ ಅಲ್ಲುದ್ರದು?
ಅಲ್ಮುರ್ಕಿ, ಅಲ್ಮುರ್ಕಿ ಬಾಯ್ಲಿ. ಇದ್ರ ಮೇಲೆಲ್ಲ ಚಲ್ತಾಳೆ ನಿಮ್ಮಮ್ಮ, ಬತ್ತತಿರು.
ಇರುವೆ ಬಂದು ತಿಕ್ಕೆಲ್ಲ ಕಡಿತವೆ.
ಏಯ್ತು ಜನ. ಎಷ್ಟನೇ ಕ್ಲಾಸಪ್ಪ?
Second standard.
Second standard. ಯಾವ ಸ್ಕೂಲು?
ಶುಭೋದಯ.
ಶುಭೋದಯ.
ಗಟ್ಟಿಗೈತಿ ನೋಡು.
ಅಯ್ಯೋ ಗೊಬ್ಗ.
ಹಾಕಿಲ್ಲ ಚಿಚ್ಚಿ ಗಬ್ಬು ನೋಡು, ಇಲ್ಲೆಲ್ಲ ಐತೆ. ಅಯ್ಯೋ, ಸ್ಯಾಡ್.
ಅಮ್ಮ, ನಿನ್ ಪಕ್ಕದಲ್ಲಿ ನೋಡಲ್ಲಿ.
ಯಾವ ನಿಂದು ನೋಡಿ. ಈ ಕಡೆ ಕೂತ್ಕ. ಇತ್ತ ಇತ್ತ. ಏ, ಯಾವ ಊರ್ ನಿಂದು ನೋಡಿ. ಹೇ, ಥೂ, ಯಾರೆಲ್ಲ ವಾಸನೆ ಬರ್ತೈತೆ.
ಹೇ ಹಕ್. ಹ್ಞೂ, ಅಂತಿದಂಗೆ ಓಡ್ಬಿಡ್ಬೇಕು. ಅಲ್ಮುರ್ಕಿ ಬೈಲಿ.
ಎಲ್ಲಿ? ಥೂ, ಗಬ್ಬನ್ ಕೇಕು ಕಿವಿಯಾಗಿ ಕೇಳೋಣ ಕೇಕ ಗಬ್ಬ. ಇರ್ಪಪ್ಪ ನೋಡಿಲಿ. ಏ, ಎಲ್ಲೂ ನೋವಾಗಲ್ಲ, ಸುಮ್ಮನೆ.
ಹ್ಞೂ.
ನೋಡು, ಒಣಕೊಂಡು ರೋಸ್ಟ್ ಇದ್ದಂಗೆ ಐತಲ್ಲ ನೋಡು.
ರೋಸ್ಟ್.
ನಿಂಗೂ ಇನ್ನೊಂದು ವರ್ಷಕ್ಕೆ ಉದುರೋತವೆ. ನೆಕ್ಸ್ಟ್ ವರ್ಷಕ್ಕೆ ಉದುರೋಗ್ತವೆ. ಕೇಕ್ ನೋಡ್ತವ.
ಈ ಬಾ, ಸೊಳ್ಳೆ ಬಿಟ್ಟು ಕುತ್ಕೋ.
ಹಿಂಗನ್ರಿ, ಹಾಯ್ ಅನ್ನ ಹೇಳೋ. ನಿಂಗೆ ನಾಚಿಕೆ ನಾಚಿಕೆ ಅಂತೆ. ಹಾಯ್ ಅನ್ನು, ಹೇಳು.
ಬಾಯ್ ಬಾಯ್ ಅನ್ನು.
ಸೊಳ್ಳೆ ನೋಡು ಜಾನಿ ಕಡಿತಿರೋದ.
ಎಲ್ಲರೂ ಬರೀ ನಮ್ಮಮ್ಮ ಸೊಳ್ಳೆ ಹೊಡಿಯೋದೆ.
ಅಯ್ಯೋ ಜಾನಿ ಅಪ್ಪ ಇರಬರು ಅಲ್ಲೆಲ್ಲ ಕಾಣ್ತಾವೆ.
ಅಯ್ಯೋ ಅಲ್ಲಿ ಮುರ್ಕಿ ಈ ಮಾಡು. ಇಲ್ಲಿ ನೋಡ್ರಿ, ಒಂದು ಅಲ್ಲಿ ಮುರ್ದೋಗ್ಬಿಟ್ಟದೆ. ಪುತ್ತಿನ ಅಲ್ಲಿ ಮುರ್ದೋಗಿಲ್ಲ ಅವನಪ್ಪ. ಇನ್ನಲ್ಲಿ ತೋರ್ಸು.
ಮುಂದಿನ ವರ್ಷಕ್ಕೆ ಅವನದು ಮುರಿದೋಗುತ್ತೆ ಹೇಳು. ಇವ್ರ ಫ್ರೆಂಡ್ ಬಂದ್ರು ನೋಡಿ, ನಿಮ್ಮ ಫ್ರೆಂಡ್.
ಹಾಯ್
ಇನ್ನೊಂದಿಬ್ರು ಮ್ಯಾಕ್ ಹೋಗ್ಕೊಳ್ರಿ.
ಅತ್ತೆ, ನೋಡ್ಬಾ ಇಲ್ಲಿ. ಆಫ್ ಮಾಡು.
ಅನ್ಕೊಂತಾರೋ ನಂಗೆ ಒಂಥರ ಅನ್ಸ್ತತಿ. ನಾನು ನಿಮಗೆ ಫೋನ್ ಮಾಡಿದ್ದೆ, ಯಾರಿಗೂ ಹೇಳಲಿಲ್ಲ.
ಅಯ್ಯ, ಅವಳು ಹಂಗೆ ಹೇಳಕ್ಕ ಇಷ್ಟಿಂತಕ ಇರತಕ್ಕ ಇದ್ದಿಷ್ಟು ವರ್ಷ ತಕ ಅವನು ಯಾವನಿಂದೇನೆ ಹೋದವಳು.
ಆ ನೋಡಪ್ಪಿ ಅಂತ ಕೆಲಸ ಮಾಡೋಳ, ಕಿತ್ತೋದವಳೆ.
ಈಗ ನೀನು ಇಷ್ಟೊತ್ತು ತಿಕ್ಕ ತೊಗೊಂಡು ಬರ್ತಾಯಿದ್ದು ಅಲ್ದೆ ಯಾವುದು ಲೆಕ್ಕಕ್ಕೆ ಬರ.
ಬಿಡ್ರಲ್ಲ, ಎಂತೆಂಥವ್ರು ಸಿಗೋರು ಆ ಹುಡುಗಿ ನೋಡ್.
ನಾನು ನಿಮ್ಮ ಅಮ್ಮಂದೆ ಮಾತೆ ಬೈದವಳೆ ಏನೇನೋ ಎಲ್ಲ.
Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಮಂಗಳವಾರ. ಇವತ್ತೊಂದು ಖುಷಿ ವಿಚಾರ ಏನು ಅಂತಂದರೆ ಹೂವು ಇಲ್ಲ. ನಮ್ಮಮ್ಮ ತಿಂಡಿ ಮಾಡ್ತವ್ರೆ, ಚಪಾತಿ ಹುಳ್ಳಿಕಾಯಿ ಪಲ್ಯ. ಶಾಂತಂಟಿ ಎಲೆ ಹುಳ್ಳಿಕಾಯಿ ಕೊಟ್ಟಿತ್ತು, ಪಲ್ಯ ಮಾಡ್ತವ್ರೆ. ಪಲ್ಯ ಮಾಡಿ ನಮ್ಮಮ್ಮ ಪಾತ್ರೆ ತೊಳಿತವ್ರೆ. ನಾ ತಿರ್ಗಾ ಈಗ ಅಲ್ಲೇ ಟೈಮ್ ಬಂದು 11:30, 12 ಗಂಟೆ ಆಗೈತೆ ಅಲ್ಲೇ. ಸಂಜೆ ಪೃಥ್ವಿ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಹುಳಿ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದರೆ 4 ಗಂಟೆಗೆ ಹೊರಟ್ರೆ ಅಲ್ಲಿ 5 ಗಂಟೆ ಅಷ್ಟು ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗಿ 5 ಗಂಟೆ ಅಷ್ಟೊತ್ತಿಗೆ ಹೋದರೆ ಪೃಥ್ವಿ ಬರ್ತಾನೆ. ಅಲ್ಲಿಗೆ ಹೋಗಿ ಅವ್ನು ನೋಡಿ ಎಷ್ಟೊಂದು ದಿವಸ ಆಗೋಗೈತೆ. ಹೋಗಿ ಅವನನ್ನೊಂದು ಸ್ವಲ್ಪ ಮಾತಾಡಿಸ್ಕೊಂಡು ನೋಡೋಣ. ಬರ್ತೀನಿ ಅಂದರೆ ಕರ್ಕೊಂಬರೋಣ. 7 ಗಂಟೆಗೆ ಅವರಪ್ಪ ಕೆಲಸದಿಂದ ಬರ್ತಾರೆ, ಕರ್ಕೊಂಡೋಗ್ತಾರೆ. ನೋಡೋಣ, ಬರ್ತೀನಿ ಅಂದರೆ ಕರ್ಕೊಂಬರ್ತೀನಿ. ಅವನು ಟ್ಯೂಷನಿಗೆ ಬೇರೆ ಹೋಗಬೇಕು, ನೋಡೋಣ ಏನು ಹೇಳ್ತಾನೆ ಅಂತ. ಬರ್ತೀನಿ ಅಂದರೆ ಕರ್ಕೊಂಬರ್ತೀನಿ. ಅವ್ರ ಅಮ್ಮಂಗೆ ಫೋನ್ ಮಾಡಿ ಹೇಳಿ, ಅವ್ರ ಅಮ್ಮನೂ ಕೆಲ್ಸಕ್ಕೆ ಹೋಗಿರ್ತತೆ, ಅವ್ರ ಅಪ್ಪನೂ ಕೆಲ್ಸಕ್ಕೆ ಹೋಗಿರ್ತತೆ. ಸ್ಕೂಲಿಂದ ಬರ್ತಾನೆ 5 ಗಂಟೆಗೆ. ನೋಡೋಣ, ಬರ್ತೀನಿ ಅಂದರೆ ಕರ್ಕೊಂಬರೋಣ ಬನ್ನಿ. ಈಗ ಮುಖ ಇನ್ನೂ ತೊಳೆದಿಲ್ಲ, ಮುಖ ತೊಳ್ಕೊಂಡು ತಿಂಡಿ ತಿಂದ್ಬಿಟ್ಟು ಒಂದೆರಡು ರೆಡಿಯಾಗಿ ರೀಲ್ಸ್ ಮಾಡುವ ಇದ್ರ ಕಾರಣ ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಮಾಡಿ ಹುಳಿ ತೋಟಕ್ಕೆ ಹೋಗೋಣ.
ರೀಲ್ಸ್ ಮಾಡಕ್ ಸೀರೆ ಉಟ್ಕೊಂತೀನಿ,
ರೀಲ್ಸ್ ಮಾಡೋಕ್ಕೆ ನಾವು ಅಮ್ಮನ ಸೀರೆ ಉಟ್ಕೊತೀನಿ.
ತೋರಿಸ್ತೀನಿ ಹೆಂಗ್ ಕಾಣ್ತೀನಿ.
ಯಾವ ಥರ ಸೀರೆ ಉಟ್ಕೊಂಡು ಯಾವ ಸೀರೆ ಉಟ್ಕೊತೀನಿ ಅಂತಲೂ ಕೂಡ ತೋರಿಸ್ತೀನಿ. ಬನ್ನಿ, ಈಗ ಹೋಗಿ ಮುಖ ತೊಳ್ಕೊಂಡು ತಿಂಡಿ ತಿಂದು ಸ್ನಾನ ಮಾಡಿ, ಮೊದಲು ಮುಖ ತೊಳ್ಕೊಂಡು ಊಟ ತಿಂಡಿ ತಿಂತೀನಿ. ಆಮೇಲೆ ಹೋಗಿ ಸ್ನಾನ ಮಾಡಿ ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ. ಬನ್ನಿ, ಯಾವ ಸೀರೆ ಉಟ್ಕೊತೀನಿ ಅಂತೆಲ್ಲ ತೋರಿಸ್ತೀನಿ. ಹಂಗೆ ಹುಳಿ ತೋಟಕ್ಕೆ ಪೃಥ್ವಿನೂ ಕರ್ಕೊಂಬರೋಣ.